ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಫೈನಾನ್ಸ್ ಆಫೀಸಿಗೆ ಬಂದಿದ್ದೀನಿ. ಇವತ್ತು ಫೈನಾನ್ಸ್ ಆಫೀಸ್ ಓಪನ್ ಆಗಿದೆ. ಸೊ ಇದೇ ಆಫೀಸು ಲಗ್ಗೆರೆಯಲ್ಲಿ ಇರೋದು. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ವರ್ಣಿಕಾ ಗೌಡ. ನಾನಿವತ್ತೊಂದು ಫೈನಾನ್ಸ್ ಆಫೀಸಿಗೆ ಬಂದಿದ್ದೀನಿ. ಇವತ್ತು ಓಪನಿಂಗ್ ಆಗಿದೆ. ಸೊ ಇವತ್ತು ಪೂಜೆ ಎಲ್ಲ ಮಾಡಿದ್ರು. ಹಾಗಾಗಿ ಇಲ್ಲೆಲ್ಲರೂ ಕೂತಿದ್ದಾರೆ ನೋಡಿ, ಆರಾಮ್ಸೆ ಕೂತಿದ್ದಾರೆ. ಇದು ಆಫೀಸು. ಹಾಯ್ ಶಶಿಕಲಾ ಮೇಡಮ್, ಹೇಗಿದ್ದೀರಿ?
ಹಾಯ್ ವರ್ಣಿಕಾ ಮೇಡಮ್, ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಸೂಪರ್. ಇವಾಗ ಹೇಳಿ ಮೇಡಮ್, ಫೈನಾನ್ಸ್ ಆಫೀಸು ಕೂಡ ಓಪನ್ ಮಾಡಿದ್ರಿ.
ಮೇಡಮ್, ಖಂಡಿತ ಮೇಡಮ್, ನಿಮ್ಮಂಥವ್ರಿಗೆ ಹೆಲ್ಪ್ ಆಗಲಿ, ಇದಾಗಲಿ ಅಂತ, ಜನರಿಗೆ ಹೆಲ್ಪ್ ಆಗಲಿ ಅಂತ. ಅದರಲ್ಲಿ ನಮ್ಮ ಪಾರ್ಟ್ನರು ಬಂದಿದ್ದಾರೆ, ಗೀತಾ ಅಂತ.
ಓಕೆ. ಹ್ಞೂ.
ನಮಸ್ತೆ ಐತೆ.
ಓಕೆ.
ಇವರು ಪೂರ್ಣಿಮಾ ಅಂತ ಬಂದಿದ್ದಾರೆ. ಹೆಣ್ಮಕ್ಳು, ನಮ್ಮಂಥ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅಂತ ವಿತೌಟ್ ಪ್ರೂಫು, ವಿತೌಟ್ ಇಂಟ್ರೆಸ್ಟು ಕೊಡ್ತಾ ಇದ್ದೀವಿ.
ಹ್ಞೂ.
ಏನಕ್ಕಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇರುತ್ತೆ. ಎಲ್ಲೋ ಹತ್ತು ಪರ್ಸೆಂಟ್ ಎಲ್ಲೋ ತೊಗೊಂಡು ಬರೋ ಬದಲು, ಆ ಹತ್ತು ಪರ್ಸೆಂಟ್ ಕಟ್ಟೋ ಬದಲು ಅವ್ರು ಇಲ್ಲೇ ಕಟ್ಕೊಳ್ಳಿ ಅಂತ ನಾವು ಒಂದು ಒಳ್ಳೆ ಫೈನಾನ್ಸ್ ಆಫೀಸ್ ಓಪನ್ ಮಾಡಿದ್ದೀವಿ.
ಹ್ಞೂ.
ಎನಿಬಡಿ ಇಂಟ್ರೆಸ್ಟೆಡ್, ಪ್ಲೀಸ್ ದಯವಿಟ್ಟು ಬನ್ನಿ. ಅದರಲ್ಲಿ ವರ್ಣಿಕ ಗೌಡವರು ನಂಬರ್ ಹಾಕ್ತಾರೆ, ನಮ್ಮದು ಹಾಕ್ತಾರೆ, ಅವ್ರದ್ದು ಹಾಕ್ತಾರೆ. ಇಂಟ್ರೆಸ್ಟೆಡ್ ಬನ್ನಿ. ಹೊಸ ಆಫೀಸು ಮಾಡ್ತಾ ಇರ್ಬೇಕಲ್ಲ ಹೆಣ್ಮಕ್ಳು. ಹೆಣ್ಮಕ್ಳು ಎಂದ್ರೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಂಡು ಮತ್ತೆ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೇನು ಮೇಡಮ್, ವರ್ಣಿಕ ಗೌಡ?
ಓಕೆ. ತುಂಬ ಚೆನ್ನಾಗಿದೆ ಮೇಡಮ್. ಇವತ್ತು ಪೂಜೆ ಎಲ್ಲ ಮಾಡಿದ್ರಿ ಅಲ್ವಾ?
ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಇಂಥ ಥರ ಸೀರೆ ಹಾಕೊಂಡ್ಬಂದಿದ್ದೀರಾ. ನಮ್ಮ ಆಫೀಸಲ್ಲಿ ಇದ್ಕೊಂಡು ನಿಮ್ಮನ್ನೇ ಲೈವ್ ನೋಡಿದೆ ಅಂತನಾ?
Okay, thank you. ಇದು ಮೀಟಿಂಗ್ ಹಾಲು, ಮೀಟಿಂಗ್ ನಡೀತಾ ಇದೆ. ಇವರು ಸರ್ ಮುನಿಗೌಡ್ರು ಅಂತ.
ನಾವು ಬನ್ನಿ, ನಾವು ತುಂಬ ಬ್ಯುಸಿ ಆಗಿದ್ದಾರೆ ಫೋನಲ್ಲಿ.
ಹ್ಞೂ. ಬನ್ನಿ.
ಸರ್ ಬನ್ನಿ ಕೊಡಿ. ನೀರು ಸರ್ ಹಾಕ್ತಿದ್ದಾರೆ.
ಏಯ್.
ಕೊಡು, ಹಾಕೋಣ.